ಬೇಕೇ ಬೇಕು, ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು, ಕಾವೇರಿ ಕಾವೇರಿ ಉಳಿಸಿ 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 ಉಳಿಸಿ, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ?
ಬೇಕು.
ಜಿಲ್ಲಾಧಿಕಾರಿಗಳು ಬರಲೇಬೇಕು,
ಬರಲೇಬೇಕು, ಬರಲೇಬೇಕು.
ಜಿಲ್ಲಾಧಿಕಾರಿಗಳು ಬರಲೇಬೇಕು.
ಪಡೆಯಲೇಬೇಕು, ಪಡೆಯಲೇಬೇಕು. ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು.
ನ್ಯಾಯ ಬೇಕು.
ಎಲ್ಲಿಯವರೆಗೆ ಹೋರಾಟ?
ಎಲ್ಲವರೆಗೆ ಹೋರಾಟ,
ಎಲ್ಲಿಯವರೆಗೆ ಹೋರಾಟ?
ಎಲ್ಲವರೆಗೂ ಹೋರಾಟ.
ಕಾವೇರಿ ಕಾವೇರಿ ಉಳಿಸಿ, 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 ಉಳಿಸಿ.
ಕಾವೇರಿ ಉಳಿಸಿ, ಕಾವೇರಿ ಉಳಿಸಿ.
ಏತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಸಾಹೇಬ್ರೆ, ತೊಳೆದಿರ್ತಕ್ಕಂಥ ನೀರನ್ನು ಅಲ್ಲೇ ಬಿಡ್ತಾ ಇದ್ದಾರೆ. ಹಲವಾರು ಚಿಕ್ಕ ಪುಟ್ಟ ಕೈಗಾರಿಕಾ ಕಾರ್ಖಾನೆಗಳು ಕೂಡ ತಲೆ ಎತ್ತಿ ನಿಲ್ತಾ ಇದೆ ಇವಾಗ. ಅಶುದ್ಧತೆ ನೀರು ಯಾರಿಗೂ ಬೇಕಾಗಲ್ಲ. ಅದನ್ನ ಕುಡ್ದಂತವ್ರು ಕೂಡ ಯಾರು ಸರಿಯಾಗಿ ಆರೋಗ್ಯವಂತಾಗಿ ಬೆಳೆಯಲ್ಲ. ಇಂಥ ಸಂದರ್ಭದಲ್ಲಿ ಈ ನದಿಯ ನೀರಿಗಾಗಿ ಹೋರಾಟದ ಸಂದರ್ಭ ಬಂದು ಈ ದಿನ ಕೂತಿದೆ ಅಂತಂದ್ರೆ ಇದು ಸರ್ಕಾರಕ್ಕೆ ಚೀಮಾರಿ. ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಅವ್ರಿಗೂ ಕೂಡ ಅನಾಲಾಯಕ ಅಂತ ಹೇಳ್ಬೋದು. ದಯಮಾಡಿ ತಾವುಗಳು ಇಲ್ಲಿ ನಡೆದಿರ್ತಕ್ಕಂಥ ಹೋರಾಟಗಾರರ ಮುಂದೆ ಬಂದು ಈ ಮನವಿಯನ್ನು ಸ್ವೀಕಾರ ಮಾಡಿಕೊಂಡು ತಾವೇನು ಉತ್ತರ ಕೊಡ್ತೀರಾ ಅದನ್ನ ಇಡೀ ರಾಜ್ಯಾದ್ಯಂತ ಇದನ್ನ ನೋಡ್ತದೆ ಮಾಧ್ಯಮದ ಮೂಲಕ. ಯಾಕೆಂತಂದ್ರೆ ನೀರು ಮನುಷ್ಯನ 70% ಒಂದು ದೇಹಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಜೀವಿಯ ಪ್ರಮುಖ ಘಟ್ಟ ಅದು. ಆ ನೀರೇ ಇಲ್ಲ ಇವತ್ತು ಜೀವಿಗಳಿಗೆ ಅಂತಂದ್ರೆ ಬದುಕೇನ್ ಪ್ರಯೋಜನ ಆಗ್ತದೆ? ಇದನ್ನ ತಾವು ತಿಳ್ಕೋಬೇಕು. ಬೆಳೆ ಬೆಳೀತಕ್ಕಂಥ ರೈತನಿಂದ ಹಿಡಿದು ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರಿಗೂ ಕೂಡ ನೀರಿನ ಅವಶ್ಯಕತೆ ಇವತ್ತು ಬಹಳ ಇದೆ. ಅದು ಅಶುದ್ಧವಾಯ್ತು ಅಂತಂದ್ರೆ, ಕುಡಿಯೋ ನೀರು ವಿಷ ಆಯ್ತು ಅಂತಂದ್ರೆ ಇನ್ನೇನ್ ಕುಡ್ದು ಬದುಕಬೇಕು ಜನ? ಇನ್ನೇನ್ ಬೆಳೆ ಬೆಳೆದ್ಬಿಟ್ಟು ಅದರಿಂದ ಒಂದು ವಿಷವನ್ನ ತಿನ್ಬೇಕು ಜನ? ಇದಾಗಬಾರ್ದು ಪರಿಸ್ಥಿತಿ. ಯಾಕಂದ್ರೆ ಈ ನಾಡಿನಲ್ಲಿ ಈ ನದಿ ಜೀವನಾಡಿ, ನಮ್ಮ ಕರ್ನಾಟಕದ ಜೀವನಾಡಿ, ಕನ್ನಡಿಗರ ಜೀವನಾಡಿ ಇದು. ತಾಯಿ ಹುಟ್ಟಿ ಹರಿತಕ್ಕಂಥ ಭಾಗ ಹಲವಾರು ಜಿಲ್ಲೆಗಳಿಂದ ಇದೆ. ಇಂಥದ್ರಲ್ಲಿ ಎಲ್ಲರಿಗೂ ಅನುಕೂಲ ಆಗ್ಬೇಕು. ಅಲ್ಲಿ ಏನು ತಾವು ರೆಸಾರ್ಟ್ಗಳಿಗೆ ಪರ್ಮಿಷನ್ ಕೊಟ್ಟಿದ್ದೀರೋ ಇಲ್ಲ ಅವರು ಯಾವ ಒಂದು ಉದ್ದೇಶ ಇಟ್ಕೊಂಡು ಆ ಭಾಗದಲ್ಲಿ ಅದನ್ನ ಮಾಡ್ಕೊಂಡಿದಾರೋ ಗೊತ್ತಿಲ್ಲ. ಅವ್ರದ ಎಲ್ಲ ಲೈಸೆನ್ಸ್ ಅನ್ನು ರದ್ದು ಮಾಡಿ ಅವರಿಗೆ ತಕ್ಕ ಶಿಕ್ಷೆ ಆಗ್ತಕ್ಕಂಥ ಒಂದು ಕಠಿಣ ಕ್ರಮವನ್ನು ತಾವು ಕೈಗೊಳ್ಳಬೇಕು ಅಂತೇಳಿ ನಾನು ಈ ಮೂಲಕ ಎಲ್ಲ ಹೋರಾಟಗಾರರ ಮುಂದೆ, ಮಾಧ್ಯಮ ಮಿತ್ರರ ಮುಂದೆ ನಾನು ಬೇಡ್ಕೊತಾ ಇದ್ದೀನಿ. ಧನ್ಯವಾದ.